ಮಂಡೇವರೆಗೆ ವೇಟ್ ಮಾಡುವ, ಕೆಲಸ ನಿಲ್ಲಿಸಲಿ ಸರ್. ಅಲ್ಲಿವರೆಗೆ ಕೆಲಸ ನಿಲ್ಲಿಸಲಿ. ಅವ್ರು
ಅಲ್ಲ ಅಲ್ಲ, ಉಡುಪಿಯಲ್ಲಿ ಅಲ್ಲಿ ಉಡುಪಿ ಉಡುಪಿ ಹೋದ್ರೆ ನಮಗೆ ಇಲ್ಲಿ.
ಸಣ್ಣ ಪ್ರಾಜೆಕ್ಟ್ ಅಲ್ಲಲ್ಲ ಸರ್, ಅವ್ರು ಬರುವವರೆಗೆ ವೇಟ್ ಮಾಡ್ತೇವೆ.
ಕೇರಳ ರೋಡಲ್ಲಿ ಹೋಗ್ಲಿ ಅವರು, ಅಲ್ಲಿ ವಿಕಾಸ ಹೇಗೆ ಆಗ್ತಾ ಇದೆ ಅಂತ.
मैं नहीं बात कर रहा, आप जवाब दे दें।
ಒಮ್ಮೆ ನೋಡಿ ಬರಲಿ.
मैं बोला तो
10 ದಿನದವರೆಗೆ ನಮ್ಮನ್ನು
ಕೇರಳದ ರೋಡ್ ಹೇಗಿದೆ, ಹೇಗೆ ಮಾಡ್ತಾ ಇದ್ದಾರೆ, ಒಂದು ಯಾರಿಗೂ ತೊಂದರೆ ಮಾಡದೆ ಮಾಡ್ತಾ ಇದ್ದಾರೆ. ಅದ್ಯಾಕೆ ಇಲ್ಲಿ ಆಗುದಿಲ್ಲ? ಬೇಕಿದ್ರೆ ಒಮ್ಮೆ ಅಲ್ಲಿ ಹೋಗಿ ಬನ್ನಿ. ತಗೊಳ್ಳೋಣ.
ಕಿರಿಕಿರಿ ಆಗಬಾರ್ದು.
ಅಲ್ಲ, ನಿಮ್ಮನ್ನ ಸರ್, ನಿಮ್ಮನ್ನ ಇದು ಮಾಡುದಲ್ಲ ನಾವು. ನೀವು ಮೇಲಿನವರ ಆದೇಶ ಬರ್ಲಿ ಅಂತ ಹೇಳುದು. ಬರ್ಲಿ, ಅವ್ರ ಮೇಲೆ ಗಾಡಿ ಉಂಟು, ಅವ್ರು ಬರ್ಲಿ.
ಉಡುಪಿಯಿಂದ ತುಂಬಾ ದೂರ ಇಲ್ಲ ಸರ್, ಉಡುಪಿಯಿಂದ ಬರ್ಬೋದು.
ಬರ್ಬೋದು, ಏನ್ ತೊಂದ್ರೆ ಇಲ್ಲ.
ಪ್ರಾಜೆಕ್ಟ್ ಅಲ್ಲ.
ಒಂದು
ಕೆಲಸ ನಿಲ್ಲಿಸಿದ್ದಾರೆ ಹೇಳಿ.
ಕೆಲಸ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ ಅಷ್ಟೇ.
ಅಷ್ಟೇ ಅಲ್ಲಿ.
ಏನು ಬರ್ತದೆ ನೋಡುವ.
ಅವರು ಬರುವುದಿಲ್ಲ, ಅಲ್ಲ ಅಲ್ಲ ಅಲ್ಲ, ಅವರಿಗೆ ಇವತ್ತು ಬರಲಿಕ್ಕೆ ಆಗುವುದಿಲ್ಲದಿದ್ದರೆ ಕೆಲಸವನ್ನು ನಿಲ್ಲಿಸಿ ಸೋಮವಾರ ಬರಲಿ. ನಮಗೆ ನಾವು ಪುರ್ಸೊತ್ತು ಮಾಡ್ತೀವಿ.
ಅವರಿಗೆ ಪುರ್ಸೊತ್ತು ಮಾಡಿ.
ಅವರನ್ನು ಪುರ್ಸೊತ್ತು ಮಾಡಿ.
ನಾವು ಪಬ್ಲಿಕ್
ಚರಂಡಿದ ಮೇಲೆ ಮಲ್ಪಾಡಿ, ಚರಂಡಿದ ಮೇಲೆ ಮಲ್ಪಾಡಿ.
मुश्किल नहीं है।
आपको ताकत है घर तोड़ने के लिए?
वो क्या बोल रहा है?
आपको ताकत है घर तोड़ने के लिए? वो बात नहीं करना। घर तोड़ने के लिए आपको ताकत है?
मेरे को नुकसान है, मेरे को
मेरा घर तोड़ने के लिए आपको ताकत है? आप किससे बात कर रहे हैं? किससे बात कर रहे हैं? मेरा घर तोड़ने का आपको ताकत है?
इतना ताकत है आपका?
मेरा आप कर सकते हो, आप कौन है? आप घर तोड़े तो करेगा। मेरा नुकसान उनको नुकसान नहीं है, उनका नुकसान मेरा नुकसान है। ऐसा कैसे आप काम करके जाएगा?
ಮಾತಾಡೋ ಅವಶ್ಯಕತೆ ಇಲ್ಲ.
सर, अभी तक अच्छे से बात किया।
समस्या
ಒಕ್ಕಡೆ
ನಂತರ ಮಾತಾಡುವ, ಅಷ್ಟಿಗೆ ಮುಗಿಸುವ. ಮಾತಾಡೋದು ಬೇಡ, ಮಧ್ಯದಲ್ಲಿ ಮಾತಾಡೋದು ಬೇಡ. ಓಕೆ, ಅಷ್ಟು.
ಯಾರ್ಯಾರು ಬರ್ತೀರಿ ಬನ್ನಿ.
ಓಕೆ, ಅಷ್ಟು.
ನೋಡಿ, ಅವರು ಮಾತಾಡೋದು ಸರಿ ಇಲ್ಲ. ಆದ್ರಿಂದ ಜಗಳ ಮಾಡಿ
ಅವರದ್ದು ರೀತಿ ಸರಿ ಇಲ್ಲ. ಕಾಂಟ್ರಾಕ್ಟ್ ಸರ್, ಕಾಂಟ್ರಾಕ್ಟ್ ಆ ಥರ ಮಾತಾಡುವ.
మధ్యలో ఉన్నాను, కిందకి వెళ్ళి తీసుకో.
ಅದಕ್ಕಿಂತ ಅವ್ರು ಇಲ್ಲಿ ಬರ್ಲಿಕ್ಕೆ ಆಗುದಿಲ್ವಾ?
अभी है, अभी है तो अभी जा सकता है आप, आधा घंटे में जा सकता है।
ಬೇಗ ಬರ್ತಾರೆ, ಸ್ಪಾಟ್ ಗೊತ್ತಾಗ್ತದೆ. ಸಮಸ್ಯೆ.
एक बार पीडी साहब से बात करो। आप
ನಾವು ಕೈಕಂಬ ನಾಗರಿಕ ಹೋರಾಟ ಸಮಿತಿಯ ವತಿಯಿಂದ ಈ ಒಂದು ಅವೈಜ್ಞಾನಿಕ ಒಂದು ರಸ್ತೆ ಕಾಮಗಾರಿ ಏನುಂಟು ಅದನ್ನು ಒಂದು ತಾತ್ಕಾಲಿಕ ನಿಲುಗಡೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಯಾಕಂತ ಹೇಳಿದರೆ, ಈ ಒಂದು NH ಏನು ಕೆಲಸ ಮಾಡ್ತಾ ಇದ್ದಾರೆ, ಇದರ ಒಂದು ರೂಪುರೇಷೆಯ ಬಗ್ಗೆ ನಮಗೆ ಗೊತ್ತಿಲ್ಲ. ಈ ವ್ಯಾಪ್ತಿಯಲ್ಲಿ 4 ಪಂಚಾಯತ್ಗಳು, ಪಡುಪೆರಾರ, ಕಂದಾವರ, ಗುರುಪುರ ಮತ್ತು ಗಂಜಿಮಠ, 4 ಪಂಚಾಯತ್ಗಳು ಸಂಗಮವಾಗುವ ಈ ಒಂದು ಕ್ಷೇತ್ರ ಮೇಯ್ನ್ ಪೇಟೆ. ಈ ಪೇಟೆಯಲ್ಲಿ ಎರಡೂ ಸೈಡಲ್ಲಿ ಸಹ ಬಂದ್ ಮಾಡಿ ರಸ್ತೆಯನ್ನು ಕೊಂಡೋಗ್ತಾರೆ ಅಂತ ಒಂದು ಮಾಹಿತಿ ಇತ್ತು. ಆದ್ದರಿಂದ ಇದು ಈ ರೀತಿ ಮಾಡಿದರೆ ತುಂಬ ತೊಂದರೆ. ಯಾಕಂತ ಹೇಳಿದರೆ ಇಲ್ಲಿ ವರ್ತಕರು ತುಂಬ ಮಂದಿ ಇದ್ದಾರೆ. 2-3 ರಿಕ್ಷಾ ಪಾರ್ಕ್ ಉಂಟು, ಬೇಕಾದಷ್ಟು ರಿಕ್ಷಾಗಳು ಉಂಟು, ಎಲ್ಲರಿಗೂ ಸಹ ಒಂದು ತೊಂದರೆ ಆಗುವಂಥದ್ದೇ. ಆದ್ದರಿಂದ ಇದನ್ನು ಏನು ಅವರ ಅಧಿಕಾರಿಗಳು ಬರಬೇಕು, ಈ ಒಂದು ಕೆಲಸವನ್ನು ತಕ್ಷಣ ನಿಲ್ಲಿಸಬೇಕು, ಇದರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು ಅಂತ ನಾವು ಇಲ್ಲಿ ಸೇರಿದ್ದು. ಈಗಾಗಲೇ ಇದರ ಪ್ರಾಜೆಕ್ಟ್ ಆಫೀಸರ್ ಬಂದರು, ನಮ್ಮ ಹತ್ರ ಮಾತಾಡಿದರು. ಸಾರ್ವಜನಿಕರು ಸಹ ನಮ್ಮೊಂದಿಗೆ ಸೇರಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗ ಸೋಮವಾರ ದಿವಸಕ್ಕೆ ಈ ಒಂದು NH ಇದ್ದು PD project officer ಬರ್ತಾರೆ ಅಂತ ಹೇಳಿದ್ದಾರೆ. ಅಷ್ಟರವರೆಗೆ ಕೆಲಸ ನಿಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಕೆಲಸವನ್ನು ಈಗಾಗಲೇ ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ತೊಂದರೆ ಆದರೆ ಇದು ಸ್ವಲ್ಪ ಮಟ್ಟಿನ ನಮ್ಮದು ಒಗ್ಗಟ್ಟು. ನಮ್ಮದು ಸಾರ್ವಜನಿಕರು ತುಂಬ ಮಂದಿ ಇದ್ದಾರೆ, ಇವತ್ತು ಸ್ವಲ್ಪ ಮಂದಿ ಬಂದಿದ್ದಾರೆ. ನಮ್ಮ ಸಾರ್ವಜನಿಕರ ಬೇಡಿಕೆ ಏನುಂಟು ಅದನ್ನು ಅವರು ಈಡೇರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಒಂದು ಪ್ರತಿಭಟನೆಯನ್ನು ನಾವು ಬೇಡಿಕೆ ಓಪನ್ ಪ್ಲೇ ಅವರು ಕೊಡಬೇಕು ನಮಗೆ ಓಪನ್.
ಈಗ ನಿಮ್ಮ ಬೇಡಿಕೆ ಏನಂದ್ರೆ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ.
ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮ ಚರ್ಚ್ ದ್ವಾರದಿಂದ ಇಲ್ಲಿ ಪೆಟ್ರೋಲ್ ಪಂಪಿನವರೆಗೆ ಓಪನ್ ಕೊಡಬೇಕು ಅಂತ. ಯಾಕಂತ ಹೇಳಿದ್ರೆ ಇಲ್ಲಿ ಓಪನ್ ಕೊಡದಿದ್ರೆ ನಾವು ಒಂದು ಕತ್ತಲೆಯಲ್ಲಿದ್ದಾಗೆ ಆಗ್ತದೆ. ಈ ಪೇಟೆಯ ಒಂದು ಚಿತ್ರಣವೇ ಬದಲಾಗ್ತದೆ, ಕತ್ತಲೆಯ ಕೂಪಕ್ಕೆ ಒಂದು ತಳ್ಳಿದಾಗೆ ಆಗ್ತದೆ. ಆದ್ರಿಂದ ಈ ಒಂದು ಸುಂದರವಾದ ಏನು ಕೈಕಂಬ ಉಂಟು ಅದು ಸುಂದರವಾಗಿ ಇರಬೇಕು ಅಂತ ನಾವು ನಮ್ಮ ಬೇಡಿಕೆ.